ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಮಧ್ಯವಾರ್ಷಿಕ ಒಂದು ಪರೀಕ್ಷೆಗೆ ಸಂಬಂಧಿಸಿದಂತೆ ಗದ್ಯಗಳಿಗೆ ಸಂಬಂಧಿಸಿದಂತಹ ಎರಡು ಅಂಕದ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮುಟ್ಟಿಸಿಕೊಂಡವನು ಅನ್ನುವಂತಹ ಒಂದು ಗದ್ಯ. ಹಿಂದಿನ ವಿಡಿಯೋದಲ್ಲಿ ನಾನು ಪದ್ಯಗಳಿಗೆ ಸಂಬಂಧಿಸಿದಂತಹ ಎರಡು ಅಂಕದ ಪ್ರಶ್ನೋತ್ತರಗಳನ್ನು ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಗದ್ಯಗಳಿಗೆ ಸಂಬಂಧಿಸಿದಂತಹ ಒಂದು ಹ್ಮ್ ಎರಡು ಅಂಕದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಕಣ್ಣನ್ನ ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಏನೆಂದು ಹೇಳ್ತಾರೆ ಅಂದ್ರೆ, ಡಾಕ್ಟರ್ ತಿಮ್ಮಪ್ಪನವರು ಬಸಲಿಂಗನ ಕಣ್ಣನ್ನ ಪರೀಕ್ಷಿಸಿದ ನಂತರ ನಿನ್ನ ಕಣ್ಣು ಸರಿ ಹೋಗ್ತದೆ, ಆದ್ರೆ ಆಪರೇಷನ್ ಆಗ್ಬೇಕು, ಪರವಾಗಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಸಿದ್ಲಿಂಗಿ ಏಕೆ ರದ್ದನ ರಾದ್ಧಾಂತ ಮಾಡ್ತಾಳೆ ಅಂತ ಅಂದ್ರೆ, ಬಸಲಿಂಗನ ಕಣ್ಣು ಆಪರೇಷನ್ ಮಾಡ್ದ ಡಾಕ್ಟರು ಡಾಕ್ಟರ್ ತಿಮ್ಮಪ್ಪ ಒಳ್ಳೆಯ ಜಾತಿಯವರು ಅಂತ ಹೇಳ್ಬಿಟ್ಟು ಅದು ಹೇಗೋ ತಿಳಿದು ಮಡಿವಂತಿಕೆ ಹಾಳಾಯ್ತು ಅಂತ ಹೇಳ್ಬಿಟ್ಟು ಆಸ್ಪತ್ರೆಯಿಂದ ಮನೆಗೆ ಬಂದ ರಾದ್ಧಾಂತವನ್ನ ಮಾಡಿದ್ಲು. ಅನ್ಯ ಡಾಕ್ಟರ್ ಬಸಲಿಂಗನ ಕಾಯಿಲೆಯ ಬಗ್ಗೆ ಏನು ಪ್ರತಿಕ್ರಿಯಿಸಿದ್ರು ಅಂತಂದ್ರೆ, ಬಸಲಿಂಗನ ತನ್ನ ಕಣ್ಣಿನ ಕಾಯಿಲೆ ಅನ್ಯ ಡಾಕ್ಟರ್ಗಳಿಗೆ ತೋರಿಸಿದಾಗ ಇದಕ್ಕೆ ಆಪರೇಷನ್ ಬೇಕಿಲ್ಲ, ಆ ಡಾಕ್ಟರ್ ತಿಮ್ಮಪ್ಪನಿಗೆ ಬುದ್ಧಿ ಇಲ್ಲ, ಆಪರೇಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಡಾಕ್ಟರ್ ಚಂದ್ರಪ್ಪ ಬಸಲಿಂಗನಿಗೆ ಡಾಕ್ಟರ್ ತಿಮ್ಮಪ್ಪನಿಗೆ ಕೊಟ್ಟ ಅಭಿಪ್ರಾಯವೇನು ಅಂತಂದ್ರೆ, ಡಾಕ್ಟರ್ ಚಂದ್ರಪ್ಪನವರು ಡಾಕ್ಟರ್ ತಿಮ್ಮಪ್ಪನವರಿಂದ ಆಗದ ಕೆಲಸ ನನ್ನಂಥವರಿಂದ ಸಾಧ್ಯ ಇಲ್ಲ. ನಮ್ಮ ವೈದ್ಯ ಲೋಕಬಲ್ಲ ಅತ್ಯಂತ ಪ್ರಾಮಾಣಿಕ ಪ್ರತಿಭಾವಂತ ಡಾಕ್ಟರ್ ತಿಮ್ಮಪ್ಪ ಅಂತ ಹೇಳ್ಬಿಟ್ಟು ಬಸಲಿಂಗನಿಗೆ ಹೇಳ್ತಾರೆ. ಕೊನೆಯಲ್ಲಿ ಬಸಲಿಂಗನಿಗೆ ಏನಂತೂ ನಿಶ್ಚಿತವಾಗತೊಡಗುತ್ತದೆ ಅಂದ್ರೆ, ತನ್ನ ಉಡಾಫೆ, ಸುಳ್ಳು, ಜಾತಿ, ಮಠದ ಗುರು ಯಾರೂ ನನ್ನ ಕಣ್ಣನ್ನು ಉಳಿಸುವುದಿಲ್ಲ ಅಂತ ಹೇಳ್ಬಿಟ್ಟು ಬಸಲಿಂಗನಿಗೆ ನಿಶ್ಚಿತವಾಯಿತು. ಮುಂದಿನ ಒಂದು ಗದ್ಯ ವಾಲ್ಪರೈ ತಂದ ಅಭಿವೃದ್ಧಿ ಎನ್ನುವಂತಹದ್ದು. ಬ್ರಿಟಿಷರು ಬರುವ ಮೊದಲು ವಾಲ್ಪರೈ ಹೇಗಿತ್ತು ಅಂದ್ರೆ, ಬ್ರಿಟಿಷರು ಬರುವಂತಹ ಮೊದಲು ವಾಲ್ಪರೈ ಜಗತ್ತಿಗೆ ಅಜ್ಞಾತಮಯವಾಗಿ ಉಳಿದಿತ್ತು. ಗಗನಚುಂಬಿ ಮರಗಳ ಮೇಲ್ಛಾವಣಿ ಭೇದಿಸಿದಂತಹ ಭೂಮಿಯ ಮೇಲೆ ತಲುಪುವ ಸೂರ್ಯಕಿರಣಗಳು ಸೆಣಸುವಷ್ಟು ದಟ್ಟವಾದಂತಹ ಒಂದು ಅರಣ್ಯ ಇತ್ತು. ಮಾರ್ಷನನ್ನ ಕಂಡ ಆದಿವಾಸಿಗಳು ಹೇಗೆ ಪ್ರತಿಕ್ರಿಯಿಸ್ತಾರೆ ಅಂತಂದ್ರೆ, ಆದಿವಾಸಿಗಳು ತಾವು ಅವರಿಗೂ ಕೂಡ ನೋಡಿರದ ಕುದುರೆಯನ್ನ ಅದರ ಜೊತೆಯಲ್ಲಿದ್ದ ನಾಜೂಕು ಪೋಷಕಿನ ಮಾರ್ಷನನ್ನ ವಿಚಿತ್ರ ಎನ್ನುವ ರೀತಿಯಲ್ಲಿ ನೋಡಿ ಹೆದರಿದ್ರು. ತಮ್ಮ ಮಕ್ಕಳನ್ನ ಎಳೆದುಕೊಂಡು ದಟ್ಟ ಅಡವಿಯಲ್ಲಿ ಮಿಂಚಿನಂತೆ ಮಾಯವಾಗ್ತಾರೆ. ಕೈಗಾರಿಕೋದ್ಯಮಗಳಿಂದ ಕಾಡು ನಾಶವಾದುದು ಹೇಗೆ ಅಂತಂದ್ರೆ, ಕೈಗಾರಿಕೋದ್ಯಮಗಳಿಂದ ಕಾಡಿನ ಗರ್ಭಪಾತಕ್ಕೆ ಮೊದಲಾಯಿತು. ಗಗನಚುಂಬಿ ಮರಗಳು ನೆಲಕ್ಕುಳ್ತವೆ, ದಿಮ್ಮಿಕೊಳ್ಳಲು ರಸ್ತೆ ವಾಹನಗಳು ಆಗಮಿಸಿ ಕಾಡಿನ ನೀರವತೆ ನಾಶವಾಯಿತು. ಸಿಂಹಬಾಲದ ಕೋತಿಗಳಿಗೆ ಒದಗಿದ ತೊಂದರೆ ಏನು ಅಂತಂದ್ರೆ, ವಾಲ್ಪರೈನ ದಟ್ಟ ಅರಣ್ಯ ನಾಶವಾಗಿ ಟೀ ತೋಟಗಳು ತಲೆ ಎತ್ತಿದಾಗ ವೃಕ್ಷವಾಸಿಗಳಾದಂತಹ ಸಿಂಹಬಾಲದ ಕೋತಿಗಳು ನೆಲೆಯನ್ನ ಕಳ್ಕೊಂಡ್ವು. ಎಂದೂ ಭೂಸ್ಪರ್ಶ ಮಾಡದೆ ಬದುಕ್ತಾ ಇದ್ದಂತಹ ಅವು ಇಂದು ನೆಲಕ್ಕಿಳಿದು ರಸ್ತೆ ದಾಟಿ ಬೇರೊಂದು ಮರ ಹತ್ತುವಾಗ ನಾರಿ ನಾಗರಿಕ ಬುದ್ಧಿ ಇಲ್ಲದ ಕಾರಣ ವಾಹನಗಳ ಗಾಲಿಗೆ ಸಿಕ್ಕಿ ಅಂಗವಿಕಲವನ್ನುಗೊಳ್ತವೆ. ಇನ್ನು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂಥದ್ದು ಒಂದು ಗದ್ಯ. ಯಾವ ಉತ್ತರಗಳಿಂದ ಲೇಖಕಿ ತೃಪ್ತಿ ಆಗ್ಲಿಲ್ಲ ಅಂದ್ರೆ, ಕಿಡ್ನಿ ಸ್ಟೋನ್ ಕೆಲವರಿಗೆ ಆಗುತ್ತೆ, ಕೆಲವರಿಗೆ ಇಲ್ಲ, ಅವರವರ ಅದೃಷ್ಟ ಎಂಬಂತಹ ಉತ್ತರಗಳು ಲೇಖಕಿಗೆ ತೃಪ್ತಿಯನ್ನ ನೀಡಲಿಲ್ಲ. ಕಮಲಮ್ಮ ಮೇಡಮ್ ವೈದ್ಯರ ಯಾವ ಸಲಹೆಯನ್ನ ರೂಢಿಸ್ಕೊಂಡ್ರು ಅಂದ್ರೆ, ಕಮಲಮ್ಮ ಮೇಡಮ್ರವರು ವೈದ್ಯರ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯುವ ಅಭ್ಯಾಸವನ್ನ ಮಾಡ್ಕೊಳ್ತಾರೆ ಮತ್ತು ವೈದ್ಯರು ಹೇಳಿದ್ದ ಕೆಲವು ಆಹಾರದ ಬದಲಾವಣೆಗಳನ್ನು ಕೂಡ ಅವರು ರೂಢಿಸ್ಕೊಂಡ್ರು. ಮುದ್ದೇಗೌಡರು ಪಥ್ಯದ ವಿಚಾರವಾಗಿ ಹೊಂದಿದ್ದ ನಿಲುವು ಯಾವುದು ಅಂದ್ರೆ, ಬಾಡು ತಿನ್ಬೇಡಿ, ಹಾಲಿನ ಪದಾರ್ಥ ಜಾಸ್ತಿ ಸೇವಿಸ್ಬೇಡಿ, ಸದಾ ನೀರು ಕುಡಿಬೇಕು ಎಂಬ ಪಥ್ಯಗಳನ್ನ ಯಾರು ಮಾಡೋಕೆ ಆಗುತ್ತೆ, ಅದು ಅಸಾಧ್ಯ ಎಂಬುದು ಮುದ್ದೇಗೌಡರ ಒಂದು ನಿಲುವಾಗಿತ್ತು. ಸೀತಾಳ ಓದುವ ಆಸಕ್ತಿ ಹೇಗಿತ್ತು ಅಂದ್ರೆ, ಸೀತಾಳಗೆ ಓದಿನಲ್ಲಿ ಆಸಕ್ತಿ ಇರಲಿಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ ಎಲ್ಲಾ ವಿಷಯಗಳನ್ನು ಫೇಲ್ ಆದ್ರು. ಮತ್ತೆ ಪರೀಕ್ಷೆ ಕಟ್ಟುವಂತ ಗೋಜಿಗೆ ಹೋಗದೆ ಮಾರ್ಕೆಟು, ಸಿನಿಮಾ ಅಂತ ಹೇಳ್ಬಿಟ್ಟು ಗೆಳತಿಯವರೊಡನೆ ಸುತ್ತಾಡ್ತಾ ಇದ್ಲು. ತಾನು ಅದೃಷ್ಟವಂತೆ ಎಂದು ಲೇಖಕಿ ಭಾವಿಸಲು ಕಾರಣವೇನು ಅಂದ್ರೆ, ಭಾರತದಂತಹ ದೇಶದಲ್ಲಿ ಎಷ್ಟೋ ಜನ ಹೆಣ್ಮಕ್ಕಳಿಗೆ ಸಿಗದ ಓದುವ ಅವಕಾಶ ತನಗೆ ಸಿಕ್ಕಿದ್ದರಿಂದ, ತಾನು ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿದ್ದರಿಂದ ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಿದ್ದ ಅಪ್ಪ ತನಗೆ ಸಿಕ್ಕಿದ್ದರಿಂದ ತಾನು ಅದೃಷ್ಟವಂತೆ ಅಂತ ಹೇಳ್ಬಿಟ್ಟು ಲೇಖಕಿ ಅವರು ಭಾವಿಸ್ತಾರೆ. ಮುಂದಿನದು ಕನ್ನಡವನ್ನ ಕಟ್ಟುವ ಕೆಲಸ ಅನ್ನುವಂಥದ್ದು. ಲೇಖಕರಲ್ಲಿ ಕನ್ನಡ ಪ್ರೀತಿ ಸ್ಫುರಿಸಿದ್ದು ಹೇಗೆ ಅಂತ. ಲೇಖಕರಲ್ಲಿ ಕನ್ನಡದ ಪ್ರೀತಿಯು ಮಾಸ್ತಿ, ಕುವೆಂಪು, ತೀನಂಶ್ರೀಯವರ ಪದ್ಯಗಳನ್ನ ಪಠ್ಯಪುಸ್ತಕಗಳಲ್ಲಿ ಓದಿದಾಗ ಸ್ಫುರಿಸಿದ್ದು. ಎ ಆರ್ ಕೃಷ್ಣಶಾಸ್ತ್ರಿಗಳ ಭಾಷಣ ಓದಿ ಲೇಖಕರಲ್ಲಿ ಮೂಡಿದ ಭಾವನೆಗಳಾವುವು ಅಂದ್ರೆ, ಎ ಆರ್ ಕೃಷ್ಣಶಾಸ್ತ್ರಿಗಳ ಭಾಷಣವನ್ನ ಓದಿದಾಗ ಲೇಖಕರ ಮನದಲ್ಲಿ ಖೇದ ಅಂದರೆ ದುಃಖ, ಭಯ, ಅಸಹಾಯಕತೆ ಮತ್ತು ಕ್ರೋಧ ಭಾವಗಳು ಆವರಿಸ್ಕೊಳ್ತವೆ. ಅಂದ್ರೆ ಕನ್ನಡದ ಕಾರಣಕ್ಕಾಗಿ ತನ್ನನ್ನು ತಾನು ಒಪ್ಪಿಸ್ಕೊಂಡದಾಗಿ ಲೇಖಕರು ಹೇಳ್ತಾರೆ. ಕರ್ನಾಟಕದಲ್ಲಿ ಕನ್ನಡಕ್ಕೆ ಯಾವ ಸ್ಥಾನ ಇರಬೇಕು ಅಂತ ಹೇಳ್ಬಿಟ್ಟು ಅಮ್ಮನವರು ಅಪೇಕ್ಷಿಸಿದ್ದಾರೆ ಅಂದ್ರೆ, ಕರ್ನಾಟಕದಲ್ಲಿ ಕನ್ನಡವೇ ಪ್ರಥಮ ಪ್ರಧಾನ. ಕನ್ನಡ ಇಲ್ಲಿ ರಾಜ, ರಾಣಿ, ರಾಜಕುಮಾರ ಎಲ್ಲ ಎನ್ನುವ ಶ್ರೇಷ್ಠ ಸ್ಥಾನದಲ್ಲಿರಬೇಕು. ಮಿಕ್ಕ ಯಾವ ಭಾಷೆಯಾದರೂ ಸೇವಕನ ಸ್ಥಾನದಲ್ಲಿರ್ಬೇಕು ಅಂತ ಹೇಳ್ಬಿಟ್ಟು ಅಮ್ಮನವರು ಅಪೇಕ್ಷಿಸ್ತಾರೆ. ತ್ರಿಭಾಷಾ ಸೂತ್ರದ ಬಗ್ಗೆ ಬಳಕೆ ಹೇಗಿರಬೇಕು ಅಂತಂದ್ರೆ ಕೇಂದ್ರ ಸರ್ಕಾರದ ಕಚೇರಿಗಳ ಎಲ್ಲಾ ಸೂಚನೆಗಳು ಕೂಡ, ಎಲ್ಲ ಫಾರಂಗಳು, ಎಲ್ಲ ಬಳವಣಿಗೆಯ ಬರವಣಿಗೆಯ ವ್ಯವಹಾರಗಳು ಕೂಡ ಕ್ರಮವಾಗಿ ಪ್ರಾದೇಶಿಕ ಭಾಷೆಯಾದ ಹಿಂದಿ ಮತ್ತು ಇಂಗ್ಲಿಷ್ಗಳಲ್ಲಿರಬೇಕು. ಇದೇ ತ್ರಿಭಾಷಾ ಸೂತ್ರದ ಒಂದು ಬಳಕೆಯಾಗಿತ್ತು. ಕನ್ನಡದ ಸಮಸ್ಯೆಗಳು ಎಲ್ಲಿಯವರೆಗೆ ಇದ್ದೇ ಇರ್ತವೆ ಅಂದ್ರೆ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಪ್ರತಿಯೊಂದು ಅಂಗುಲದಲ್ಲಿಯೂ ಕೂಡ ಕನ್ನಡಿಗನಾಗಬೇಕು. ಆಗ ಮತ್ತು ಕನ್ನಡದ ಅನೇಕ ಸಮಸ್ಯೆಗಳಿಗೆ ಪರಿಹಾರ ದೊರಕ್ತದೆ. ಇಲ್ಲದೇ ಇದ್ರೆ ಕನ್ನಡದ ಸಮಸ್ಯೆಗಳು ಸಮಸ್ಯೆಗಳಾಗಿಯೇ ಉಳಿತವೆ. ಮುಂದಿನ ಒಂದು ಗದ್ಯ ದಣಿಗಳ ಬೆಳ್ಳಿ ಲೋಟ ಅನ್ನುವಂಥದ್ದು. ದಣಿಯ ಒಡಲು ಯಾವಾಗ ಪ್ರಕ್ಷುಬ್ಧವಾಗಿರ್ತಾ ಇತ್ತು ಅಂದ್ರೆ ಆಷಾಢ, ಶ್ರಾವಣ, ಭಾದ್ರಪದ ಮಾಸದಲ್ಲಿ ಸುರಿಯುವಂತಹ ಧಾರಾಕಾರ ಮಳೆಯಿಂದಾಗಿ ನದಿಯ ಒಡಲು ವ್ಯಗ್ರ ಪ್ರಕ್ಷುಬ್ಧವಾಗಿರ್ತದೆ. ಮಳೆಗಾಲದಲ್ಲಿ ಹೊಳೆ ಹೇಗೆ ಕಿರಿಕಿರಿ ಎಬ್ಬಿಸ್ತಾ ಇತ್ತು ಅಂದ್ರೆ ತನ್ನನ್ನ ಮೂದಲಿಸ್ತಾ ಇದ್ದ ದಣಿಗಳಿಗೆ ಹೊಳೆ ಮಳೆಗಾಲ ಬಂತು ಅಂದ್ರೆ ಬರೀ ಕ್ರಿಯೆಯಲ್ಲಿ ಉತ್ತರ ಕೊಡ್ತಾ ಇತ್ತು. ಮಳೆಗಾಲದಲ್ಲಿ ಉಕ್ಕಿ ಹರಿದು ತನ್ನ ವ್ಯಾಪ್ತಿ, ತನ್ನ ಬಲ ಎಷ್ಟು ಅಂತ ಹೇಳ್ಬಿಟ್ಟು ದಣಿಗಳಿಗೆ ಮನವರಿಕೆಯನ್ನ ಅದು ಮಾಡಿಕೊಟ್ಟು ಕಿರಿಕಿರಿಯನ್ನ ಎಬ್ಬಿಸುತ್ತದೆ. ಮುಸುರೆ ಪಾತ್ರೆಗಳ ಒಡೆಯ ಏನೆಂದು ಯೋಚಿಸ್ತಾ ಇದ್ದ ಅಂದ್ರೆ ಮುಸುರೆ ಪಾತ್ರೆಗಳ ಒಡೆಯ ಮುಗ್ಧ ಬಾಲಕನಾದ ಗುಡ್ಡ ಪಾತ್ರೆಗಳ ಹೊಳೆಯ ಪಾಲಾದ್ರೂ ಅದ್ರ ಬಗ್ಗೆ ತಲೆ ಕೊಡಿಸ್ಕೊಳ್ಳದೆ ಚಡ್ಡಿ ಹೇಗೋ ಒದ್ದೆಯಾಗಿದೆ, ಮತ್ತೊಮ್ಮೆ ಈ ತುಂಬಿದ ಹೊಳೆಯಲ್ಲಿ ಯಾಕೆ ಈಜಬಾರ್ದು ಅಂತ ಹೇಳ್ಬಿಟ್ಟು ಅವನನ್ನ ಕೇಳಲೋ ಬೇಡವೋ ಅಂತ ಹೇಳ್ಬಿಟ್ಟು ಯೋಚಿಸ್ತಾ ಇದ್ದ. ದಣಿಯ ಬಡಿತ ದಣಿಯ ಒಡೆತನದಿಂದ ಗುಡ್ಡ ಬಂಧ ಮುಕ್ತನಾದದ್ದು ಹೇಗೆ ಅಂದ್ರೆ ದಣಿಗಳು ಗುಡ್ಡನನ್ನ ಬಡಿಯುವುದನ್ನ ನೋಡಲಾರದೆ ತಾಯಿ ಚಿನ್ನಮ್ಮ ತಾನು ವರ್ಷಾನುಗಟ್ಟಲೆ ಪಡಿ ಇಲ್ಲದೆ ದುಡಿದು ಬೆಳ್ಳಿ ಲೋಟದ ಹಣವನ್ನ ತೀರಿಸ್ತೇವೆ ಅಂತ ಹೇಳ್ಬಿಟ್ಟು ಮುಂದಿನ ಮೂರು ಬೇಸಿಗೆಯವರೆಗೂ ಚಿನ್ನಮ್ಮ ದುಡಿತಕ್ಕೆ ಪಡಿ ಇಲ್ಲದೆ ಅಂದ್ರೆ ಅದಕ್ಕೆ ಪ್ರತಿಯಾಗಿ ಸಂಬಳ ಅಥವಾ ಧಾನ್ಯಗಳ ರೂಪದಲ್ಲಿ ಹಣವನ್ನ ಪಡೆಯದೆ ಆಕೆ ಕರಾರಿನ ಅನ್ವಯ ಗುಡ್ಡನನ್ನ ಬಂಧಮುಕ್ತ ಮಾಡ್ತಾಳೆ. ಕುದುಪನಿಗೆ ಹಾನಿಗಣ್ಣಾಗಲು ಕಾರಣವೇನು ಅಂತ ಇದೆ, ಹೊಳೆಯ ಹೂಳಿನಲ್ಲಿ ಸಿಕ್ಕದಂತಹ ಬೆಳ್ಳಿ ಲೋಟವನ್ನ ಕುದುಪನಿಗೆ ಈ ಲೋಟದಿಂದಾಗಿ ತಾನೆಷ್ಟು ಅಪಮಾನದ ಮಾತುಗಳನ್ನು ದಣಿಗಳ ಪತ್ನಿಯ ಕೊಳಕು ಬಾಯಿಯಿಂದ ಕೇಳಿಬಿಟ್ಟೆ ಅಂತ ಹೇಳ್ಬಿಟ್ಟು ಹನಿಗಣ್ಣಾಯ್ತು. ಅಂದ್ರೆ ಕಣ್ಣು ಹಸಿಯಾಯ್ತು ಅಥವಾ ಕಣ್ಣಿನಲ್ಲಿ ನೀರು ಬಂತು. ಇಷ್ಟು ನಿಮ್ಮ ದ್ವಿತೀಯ ಪಿ ಯು ಸಿ ಗದ್ಯಗಳಿಗೆ ಸಂಬಂಧಿಸಿದಂತಹ ಎರಡು ಅಂಕದ ಪ್ರಶ್ನೋತ್ತರಗಳು. ಇಷ್ಟು ನಿಮ್ಮ ಮಧ್ಯವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಒಂದು ಗದ್ಯಗಳಿಗೆ ಸಂಬಂಧಿಸಿದ ಎರಡು ಅಂಕದ ಪ್ರಶ್ನೋತ್ತರಗಳ. ಧನ್ಯವಾದಗಳು.